Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಮೋಟಿವೇಶನ್ ಕೊಡ್ಬೋದು ಅಂತ ಅಂದ್ಕೊತೀನಿ. ಕೊಟ್ಟಿದ್ದರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ದರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಇತ್ತೀಚೆಗೆ ಲೈಕ್ ಮಾಡೋದು ಮೇ ಬಿ ಮರ್ತೋಗ್ತಿರೋ ಅಥವಾ ಆ ವಿಡಿಯೋ ಇಷ್ಟ ಆಗಿಲ್ಲ ಅಂತ ಅಂದ್ಬಿಟ್ಟು ಲೈಕ್ ಮಾಡೋದು ಮರೀತಿರೋ ಮರೀತಿರೋ ಅಥವಾ ಏನಂತಲೇ ಗೊತ್ತಾಗ್ತಾ ಇಲ್ಲ. ಸೊ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಇಲ್ಲ ನೀವು ಇನ್ನೂ ಬೆಟರಾಗಿ ವೀಡಿಯೋಸ್ ಮಾಡಿ ಅಂತ ಅನ್ನೋದಾದರೆ ಕಮೆಂಟ್ಸಲ್ಲಿ ತಿಳಿಸಿ, ಬೆಟರಾಗಿ ವೀಡಿಯೋನ ಮಾಡೋಣ. ಸೊ ನಾನಿಲ್ಲಿ ಕಾರ್ ಪಾರ್ಕಿಂಗ್ ವಾಶ್ ಮಾಡೋಣ ಅಂತ ಇವಾಗ ಕೆಳಗಡೆ ಬಂದಿದ್ದೇನೆ. ಆ್ಯಕ್ಚುಲಿ ಯುಗಾದಿ ಹಬ್ಬದಲ್ಲಿ ನನಗೆ ಕ್ಲೀನ್ ಮಾಡೋಕ್ಕಾಗಿರಲಿಲ್ಲ. ನನ್ನ ಹಸ್ಬೆಂಡ್ಗೆ ಹೇಳ್ಬಿಟ್ಟಿದ್ದೆ ನೀವೇ ಮಾಡಿಬಿಡಿ ಅಂತ. ಒಬ್ಬಳೇ ಎಷ್ಟು ಕೆಲಸ ಅಂತ ಮಾಡೋಕ್ಕಾಗುತ್ತೆ ಅಲ್ವಾ, ಅದಕ್ಕೋಸ್ಕರ. ಸೊ ನನ್ನ ಹಸ್ಬೆಂಡ್ಗೆ ಅವರು ಮನೆ ಸುತ್ತು ಎಲ್ಲ ಕಸ ಗುಡಿಸ್ಬಿಟ್ಟು ನೀವೇ ನೀರು ಬಿಟ್ಬಿಡಿ ಅಂತ ಹೇಳ್ಬಿಟ್ಟು ಹೇಳಿದ್ದೆ. ನಾನೇ ಮಾಡ್ಕೋಬೇಕಂತ ಆಸೆ ಇತ್ತು, ಬಟ್ ಎಷ್ಟು ಕೆಲಸ ಮಾಡ್ಕೋಬೇಕು ಮಾಡ್ಕೊಳಕ್ಕಾಗಲ್ಲ, ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಯಾಕೆಂದರೆ ಮನೆ ಒಳಗಡೆ ಕೆಲಸಗಳು, ಪೂಜೆ, ದೇವ್ರ ಸಾಮಾನೆಲ್ಲ ತೊಳ್ಕೊಳ್ಳೋದು, ಮತ್ತು ದೇವ್ರ ದೇವ್ರ ಮನೆಯೆಲ್ಲ ಡೀಪ್ ಕ್ಲೀನಿಂಗು, ಮತ್ತು ಬಟ್ಟೆಗಳೆಲ್ಲ ಜೋಡಿಸ್ಕೊಳ್ಳೋದು, ಮತ್ತು ಗ್ರಾಸರಿ ಎಲ್ಲ ಜೋಡಿಸ್ಕೊಳ್ಳೋದು, ಒಂದಾ ಎರಡಾ ತಿಂಡಿ ಅಡುಗೆ, ಇಷ್ಟು ಕೆಲಸಗಳನ್ನ ಮಾಡ್ಕೊಳ್ಳೋಷ್ಟೊತ್ತಿಗೆ ಸರಿ ಹೋಯ್ತು ಮೇಲೇ. ಹಾಗಾಗಿ ಕಾರ್ ಪಾರ್ಕಿಂಗ್ ನನಗೆ ವಾಶ್ ಮಾಡೋಕ್ಕಾಗಲ್ಲ, ನೀವೇ ಮಾಡಿಬಿಡಿ ಅಂತ ನನ್ನ ಹಸ್ಬೆಂಡ್ಗೆ ಹೇಳಿದ್ದೆ ಅಮಾವಾಸ್ಯೆ ದಿನ. ಸೊ ಅವರು ಕಾರೆಲ್ಲ ತೊಳೆದ್ಬಿಟ್ಟು ಸೊ ಆ ಕಾರ್ ಪಾರ್ಕಿಂಗ್ ಎಲ್ಲ ಅವರೇ ಸುಮ್ಮನೆ ನೀರು ಬಿಟ್ಟಿದ್ದರು. ನಂಗೆ ಇಷ್ಟ ಆಗಲ್ಲ ಸುಮ್ಮನೆ ನೀರು ಬಿಟ್ಟರೆ, ಆದರೂ ಏನೂ ಮಾಡೋಕ್ಕಾಗಲ್ಲ, ಹಬ್ಬ ಅಟ್ಲೀಸ್ಟು ಧೂಳಾದರೂ ಹೋಗುತ್ತೆ ಅಂತ ಹೇಳ್ಬಿಟ್ಟು ಸೊ ಹೇಳಿದ್ದೆ. ಆಮೇಲೆ ನಾನು ಊರಿಂದ ಬಂದಮೇಲೆ ಬೇಕಾದ್ರೆ ನೀಟಾಗಿ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಳೋಣ, ತೊಳ್ಕೊಳ್ಳೋಣ ಅಂತೇಳ್ಬಿಟ್ಟು ಸುಮ್ಮನಾಗಿದ್ದೆ. ಈಗ ಊರಿಂದ ಬಂದ್ನಲ್ವಾ, ನಾನು ಬಂದಿದ್ದು ಮಂಗಳವಾರ ಆ್ಯಕ್ಚುಲಿ. ಸೊ ನಾನು ಅವತ್ತು ಸೋಮವಾರ ಅಂದ್ಕೊಂಬಿಟ್ಟು ಇಡೀ ವಾರ ಡೈಲಿ ರುಟೀನ್ ಕೆಲಸಗಳೆಲ್ಲ ಹಾಳು ಮಾಡ್ಕೊಂಡಿದ್ದೀನಿ. ಡೇಟು the ಅಂದರೆ ಯಾವ ವಾರ ಅನ್ನೋದೆಲ್ಲನೂ ಮರ್ತೋಗ್ಬಿಟ್ಟಿದ್ದೀನಿ. ಸೊ ಶುಕ್ರವಾರ ಯೂಶ್ವಲಿ ನಾನು ಯಾವತ್ತೂ ಅಂದರೆ ಮಂತ್ಲಿ ಪ್ರಾಬ್ಲಮ್ ಇದ್ದಾಗ ಮಾತ್ರ ಮಿಸ್ ಆಗುತ್ತೆ ದೇವ್ರ ಪೂಜೆ ಮಾಡೋದು. ಇಲ್ಲ ಅಂತಂದರೆ ನನಗೆ ಎಷ್ಟೇ ಹುಷಾರಿಲ್ಲ ಅಂದರೂ ಅಟ್ಲೀಸ್ಟ್ ಸಾಯಂಕಾಲಕ್ಕಾದರೂ ಒಂದು ದೀಪ ಹಚ್ತಿದ್ದೆ. ಆದರೆ ಈ ಸಲ ಏನಾಯಿತು ಅಂತಂದರೆ ಊರಿಗೆ ಹೋಗಿ ಬಂದು ನನ್ನ ಮನಸ್ಸೆಲ್ಲ ಇನ್ನೂ ಅಲ್ಲೇ ಇದೆ. ಯೂಶ್ವಲಿ ಎಲ್ಲ ಹೆಣ್ಮಕ್ಳು ಅವ್ರ ತವ್ರ ಮನೆಗೆ ಹೋಗಿ ಗಂಡನ ಮನೆಗೆ ಬಂದಾಗ ಬೇಜಾರು ಮಾಡ್ಕೊತಾರೆ. ಆದರೆ ಆದರೆ ನಾನು ಡಿಫ್ರೆಂಟ್ ಅಂತ ಅನಿಸುತ್ತೆ. ಎಲ್ಲರೂ ತವ್ರ ಮನೆಗೆ ಹೋಗಿ ಗಂಡನ ಮನೆಗೆ ಬಂದಮೇಲೆ ಬೇಜಾರು ಮಾಡಿಕೊಂಡ್ರೆ, ನಾನು ಗಂಡನ ಮನೆಯಿಂದ ಗಂಡನ ಮನೆಗೆ ಬಂದು ಬಂದಿದ್ದಕ್ಕೆ ಬೇಜಾರು ಮಾಡ್ಕೊತೀನಿ. ಸೊ ನಾವು ಹುಟ್ಟಿ ಬೆಳೆದಾಗಿಂದ ಅಲ್ಲೇ ಇದ್ವಲ್ಲ, ಸೊ ಹಾಗೆ ಬೆಂಗಳೂರಲ್ಲಿ ಯಾವಾಗಲೂ ಇರ್ತೀವಿ, ಅಲ್ಲಿ ಕಡಿಮೆ ಇರ್ತೀವಿ ಅಂತ ಅಂದ್ಬಿಟ್ಟು, ಮತ್ತು ಅಲ್ಲಿ ವೆದ ವಾತಾವರಣ ಅಂದರೆ ಜನಗಳು ಎಲ್ಲ ಬರ್ತಿರ್ತಾರೆ, ಹೋಗ್ತಿರ್ತಾರೆ. ಇಲ್ಲಾದರೆ ಯಾರಿರಲ್ಲ, ನಾವೇ ಒಳಗಡೆ ಇರ್ತೀವಿ ಅಲ್ಲ, ಅದಕ್ಕೋಸ್ಕರ ಮಿಸ್ ಮಾಡ್ಕೊತಾ ಇರ್ತೀನಿ. ಮತ್ತು ಊರಿಗೆ
ಸೊ ಮಂಗಳವಾರ ಬೆಳಗ್ಗೆ ಬಂದುಬಿಟ್ಟೆ ಬೆಂಗಳೂರಿಗೆ ನಾನು. ಆ್ಯಕ್ಚುಲಿ ನೈಟ್ ಟೈಮೇ ನಮಗೆ ಬಸ್ ಇರೋದು ಊರಿಂದ, ಡೇ ಟೈಮ್ ಬಸ್ಸಿಲ್ಲ ಬೆಂಗಳೂರಿಗೆ. ಇಲ್ಲ ಅಂದರೆ ಚಳ್ಳಕೆರೆಗೆ ಬಂದುಬಿಟ್ಟು ಚಳ್ಳಕೆರೆಯಿಂದ ಬರಬೇಕಾಗುತ್ತೆ. ಆದರೆ ಲಗೇಜೆಲ್ಲ ಹಿಡ್ಕೊಂಡು ಚಳ್ಳಕೆರೆಗೆ ಹೋಗಿ ಅಲ್ಲಿ ಬಸ್ ಹತ್ತಿ ಇಳಿಯೋದು ಇನ್ಯಾರು ಅಂತೇಳ್ಬಿಟ್ಟು ನಾನು ಊರಲ್ಲೇ ನಮ್ಮೂರಲ್ಲೇ ನೈಟ್ ಟೈಮು ಒಂದು ಎರಡೂವರೆಯಿಂದ ಸ್ಟಾರ್ಟ್ ಆಗುತ್ತೆ, ಒಂದು ನಾಲ್ಕೈದು ಬಸ್ ಬರುತ್ತೆ ಬೆಂಗಳೂರಿಗೆ. ನಾ ಫ್ರೀ ಬಸ್ಸುಗಳು ಒಂದೆರಡು ಬರ್ತವೆ, ಇನ್ನು ಇನ್ನೊಂದೆರಡು ಲೋಕಲ್ ಪ್ರೈವೇಟ್ ಬಸ್ಸುಗಳು ಬರ್ತವೆ. ನಾನು ಪ್ರೈವೇಟ್ ಬಸ್ಸಲ್ಲಿ ಬಂದೆ. ಆಧಾರ್ ಕಾರ್ಡ್ ನಾನು ಅಂದರೆ ಇನ್ನೂ ಇವತ್ತಿನವರೆಗೂ ಫ್ರೀ ಬಸ್ ಯೂಸ್ ಮಾಡಿಲ್ಲ ನಾನು. ಆ್ಯಕ್ಚುಲಿ ನನಗೆ ಬರೋ ಪ್ಲ್ಯಾನ್ ಕೂಡ ಇರಲಿಲ್ಲ ಬಸ್ಸಲ್ಲಿ. ಅನ್ಫಾರ್ಚುನೇಟ್ಲಿ ಬರೋ ಬರೋಂಗಾಯಿತು. ಹಸ್ಬೆಂಡು ಬೆಂಗಳೂರಿಗೆ ಬಂದಿದ್ದರು, ಕೆಲಸ ಇದೆ ಅಂತ ಅಂದ್ಬಿಟ್ಟು. ಸೊ ನಾನು ಬರ್ತೀನಿ ಕರ್ಕೊಂಡು ಹೋಗೋಕ್ಕೆ ಅಂತ ಹೇಳಿದರು, ಆದರೆ ಅವರಿಗೆ ಬರೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ನಾನು ಬಸ್ಸಲ್ಲಿ ಬರೋಂಗಾಯಿತು. ಸೊ ನಾ ಮಂಗಳವಾರ ಬಂದು ಇಳ್ಕೊಂಡ್ನಲ್ವ, ಸೊ ನಾನು ಅವತ್ತು ಸೋಮವಾರ ಅಂದ್ಕೊಂಡ್ಬಿಟ್ಟು ಡೇಟು ದಿನಗಳು ಎಲ್ಲನೂ ಮರ್ತೋಗ್ಬಿಟ್ಟಿದ್ದೀನಿ. ಸೊ ನಾನು ಬುಧವಾರ ರಾಮನವಮಿ ಹಬ್ಬ ಇತ್ತಲ್ಲ, ಅದನ್ನು ನಾನು ನಾವು ಹಬ್ಬ ಹಬ್ಬನ ಆಚರಿಸ್ಲಿಲ್ಲ. ಯಾಕೆ ಅಂತಂದರೆ ನಮ್ಮ ರಿಲೇಟಿವ್ ಅಜ್ಜಿ ತೀರ್ಕೊಂಡಿದ್ರಲ್ವ, ನಮಗೆಲ್ಲ ಸೂತಕ ಇರುತ್ತೆ ಅಂತ ಅಂದ್ಬಿಟ್ಟು ಹಬ್ಬ ಏನೂ ಮಾಡೋಕ್ಕೋಗಲಿಲ್ಲ ಆ್ಯಕ್ಚುಲಿ. ಸೊ ಸೂ ಕಾರ್ಯ ಎಲ್ಲ ಆಯಿತು. ಬುಧವಾರ ರಾಮನವಮಿ ಹಬ್ಬ ನಾವೇನು ಪೂಜೆ ಮಾಡೋಂಗಿಲ್ಲ, ಜಸ್ಟ್ ಮನೆ ಒರೆಸ್ಬಿಡೋಣ ಅಂತೇಳಿ ಒರ್ ಒರೆಸ್ಕೊಂಡೆ. ಬುಧವಾರ ಫುಲ್ ಮನೆ ಒರೆಸ್ಕೊಂಡು ತಿಂಡಿ ಅಡುಗೆಗಳು ಅಷ್ಟೇ ಮಾಡಿಕೊಂಡೆ. ಸೊ ಅವತ್ತು ನಾನು ಬುಧವಾರ ಬಂದುಬಿಟ್ಟು ಮಂಗಳವಾರ ಅಂದ್ಕೊಂಬಿಟ್ಟಿದ್ದೀನಿ. ಬುಧವಾರ ಗುರುವಾರ ಏನು ಕಾರ್ ಪಾರ್ಕಿಂಗ್ ತೊಳಿತಾ ಇದ್ದೀನಲ್ಲ, ಅವತ್ತು ಬುಧವಾರ ಅಂದ್ಕೊಂಬಿಟ್ಟಿದ್ದೀನಿ. ಈ ಥರ ಆಗೋಯ್ತು. ಅವ ಯಾವ್ಯಾವ ವಾರ ಏನೇನು ಕೆಲಸಗಳಿರುತ್ತೋ ಅದನ್ನು ಮಾಡಿಕೊಂಡ್ರೇ ನನಗೆ ಇದು ಸಮಾಧಾನ. ಅಂದರೆ ಆ ಆ ದಿನಕ್ಕೆ ಕೆಲಸಗಳಾಗುತ್ತೆ. ಮಿಸ್ ಗಿಸ್ ಆಯಿತು ಅಂತಂದರೆ ಎಲ್ಲನೂ ಹಾಳು. ಸೊ ಕಾರ್ ಪಾರ್ಕಿಂಗ್ ಎಲ್ಲ ವಾಶ್ ಮಾಡಿದೆ. ವಾಶ್ ಮಾಡಿ ಬಂದು ಈಗ ಸ್ನಾನ ಇನ್ನೂ ಮಾಡಿರಲಿಲ್ಲ ನಾನು. ಫೇಸ್ಗೆ ಇದು ಮುಲ್ತಾನಿ ಮಟ್ಟಿ ಅಪ್ಲೈ ಮಾಡಿದ್ದೆ. ಊರಿಗೆ ಹೋಗಿದ್ವಲ್ಲ, ಸ್ವಲ್ಪ ಒಂಥರ ಡಲ್ಲಾದ ಆ ವೆದರ್ಗೆ ಒಂಥರ ಸ್ಕಿನ್ನೆಲ್ಲ ಟ್ಯಾನ್ ಆಗಿರೋದು ರೀತಿ ಇತ್ತು. ಅದಕ್ಕೋಸ್ಕರ ಹಚ್ಕೊಂಡು ಸ್ನಾನ ಮಾಡಿ ನೈಟ್ ಏನು ನಾ ಇನ್ನು ಈವ್ನಿಂಗ್ ಏನು ನಾನು ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ, ಇದು ಶುಕ್ರವಾರ ಬೆಳಗ್ಗೆ ಟಿಫನ್ಗೆ ನಾನು ದೋಸೆ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಇವಾಗಂತೂ ಬಿಸಿಲು ಜಾಸ್ತಿ ಇರುತ್ತಲ್ಲ, ಉಬ್ಬಿ ಬರುತ್ತೆ. ಸೊ ನಾನು ಯಾವಾಗಲೂ ರುಬ್ಬಿದ್ರೂ ಈ ಥರ ಪಾತ್ರೆಗೆ ಹಾಕ್ಬಿಡ್ತೀನಿ. ಸುಮಾರು ಒಂದು ಐದು ಲೀಟ್ರ್ ಇದೆ ಇದು ಪಾತ್ರೆ. ಸೊ ಆ್ಯಕ್ಚುಲಿ ಸ್ಟೀಲ್ ಪಾತ್ರೆಗೆ ದೋಸೆ ಹಿಟ್ಟಾಗಿರ್ಬೋದು, ಇಡ್ಲಿ ಹಿಟ್ಟಾಗಿರ್ಬೋದು, ಆದಷ್ಟು ಸ್ಟೀಲಲ್ಲಿ ಹಾಕಿದ್ರೆ ಒಳ್ಳೆಯದು. ಅಲ್ಯೂಮಿನಿಯಮಲ್ಲಿ ಹಾಕಿ ನಾವು ಪರ್ಮೆಂಟೇಷನ್ಗೆ ಇಟ್ಟರೆ ಅದು ಉಪ್ಪಿರುತ್ತಲ್ವ, ಪಾತ್ರೆ ಎಲ್ಲ ಒಂಥರ ಆಗುತ್ತೆ. ಮತ್ತು ಎಲ್ತ್ಗೂ ಕೂಡ ಒಳ್ಳೆಯದಲ್ಲ, ಯಾಕೆಂದರೆ ಸಿಕ್ಕಾಪಟ್ಟೆ ಉಪ್ಪು ಅನ್ನೋದು ಹಾಕಿರ್ತೀವಲ್ಲ ಪರ್ಮೆಂಟೇಷನ್ ಆಗೋದಕ್ಕೆ ಹಿಟ್ಟು ದೋಸೆದಾಗಿರ್ಬೋದು ಇಡ್ಲಿದಾಗಿರ್ಬೋದು, ತುಂಬಾ ಅದು ಏನೋ ಅಲ್ಯೂಮಿನಿಯಮ್ ಅದು ಫುಡ್ಡಿಗೆ ಜಾಸ್ತಿ ಇದಾಗಿರುತ್ತೆ. ಅದಕ್ಕೆ ಯಾವಾಗಲೂ ನಾನು ಯಾವಾಗಲೂ ಮದುವೆ ಆಗೋ ಹೊಸ್ತ್ರಲ್ಲಿ ಹಿಟ್ಟು ರುಬ್ಬಿ ಪರ್ಮೆಂಟೇಷನ್ಗೆ ಇಟ್ಟು ಇಡ್ತಿದ್ದೆ. ಅವಾಗ ಪಾತ್ರೆ ಎಲ್ಲ ಒಂಥರ ಆಗ್ತಿತ್ತು. ಆವಾಗಿಂದ ನಾನು ಅಲ್ಯೂಮಿನಿಯಂ ಪಾತ್ರೆಯಲ್ಲಿ ರುಬ್ಬಿರೋದನ್ನ ಹಾಕೋದಿಲ್ಲ. ಏನಾದರೂ ಟಪ್ಪರ್ವೇರ್ ಬಾಕ್ಸು ಇಲ್ಲಾಂದರೆ ಈ ಥರ ಸ್ಟೀಲ್ ಪಾತ್ರೆ ಇಟ್ಕೊಂಬಿಟ್ಟಿದ್ದೀನಿ ನಾನು. ಆ್ಯಕ್ಚುಲಿ ಇದು ನಮ್ಮ ಮನೆ ಗೃಹ ಪ್ರವೇಶ ಆದಾಗ ಸತ್ಯನಾರಾಯಣ ಪೂಜಾ ಪ್ರಸಾದ ಹಾಕೋದಕ್ಕೆ ಪಾತ್ರೆ, ಅಂದರೆ ನಾವು ಗೃಹ ಪ್ರವೇಶದಿಂದ ಆ ಪಾತ್ರೆನ ತಗೊಂಡು, ಅಂದ್ ಈ ಮನೆಗೆ ಗೃಹ ಪ್ರವೇಶ ಮಾಡಿದ್ವಲ್ಲ ಆವಾಗ ಪಾತ್ರೆ ತೊಗೊಬರೋದು ಮರ್ತುಬಿಟ್ಟಿದ್ವಿ. ಇಲ್ಲೇ ಸೂಪರ್ ಮಾರ್ಕೆಟಲ್ಲಿ ಹೋಗಿ ತೊಗೊಂಬಂದಿದ್ರು ನನ್ನ ಹಸ್ಬೆಂಡ್ ಫ್ರೆಂಡು. ಇದೊಂದು ಐದು ಲೀಟ್ರು ಇಡ್ಸುತ್ತೇನೋ ಎಷ್ಟೋ. ನಮಗೆ ದೋಸೆ ಹಿಟ್ಟು ಒಂದು ನಾಲ್ಕು ಜನಕ್ಕೆ ರುಬ್ಬಿ ಹಾಕಿದ್ರೆ ಆರಾಮಾಗಿ ಉಬ್ಬಿ ಉಬ್ಬಿ ಒಂಚೂರು ಹೊರಗಡೆ ಬರೋಲ್ಲ, ಆ ಥರ ಇದೆ ಇದು. ಈ ಥರ ಪರ್ಮೆಂಟೇಷನ್ಗೆ ಈ ಥರ ಒಳ್ಳೆ ಪಾತ್ರೆ ಅಂತ ಹೇಳ್ಬೋದು. ಸೊ ನಾನಿಲ್ಲಿ ದೋಸೆಗೆ ಚಟ್ನಿ ಮಾಡ್ತಾಯಿದ್ದೀನಿ, ಚಟ್ನಿ ಮತ್ತು ಈರುಳ್ಳಿ ಪಲ್ಯ ಮಾಡ್ತಾಯಿದ್ದೀನಿ. ಸೊ ಈ ಬೇಸಿಗೆಗಾಲದಲ್ಲಿ ದೋಸೆ ಮತ್ತು ಚಪಾತಿ ನಿಂತ್ಕೊಂಡು ಒಲೆ ಮುಂದೆ ಅಡುಗೆ ಮಾಡಬೇಕಂತಂದರೆ ಸಖತ್ ಕಷ್ಟ ಆಗುತ್ತಲ್ವ. ಸೆಕೆ ಅಂತೂ ಹೇಳಂಗೇ ಇಲ್ಲ ಬೆಂಗಳೂರಲ್ಲಂತೂ. ಬೆಂಗಳೂರಲ್ಲಿ ಗಾಳಿನೇ ಬಿಸಿ ಗಾಳಿ ಬರ್ತಾಯಿದೆ, ಆ ಲೆವೆಲ್ಗೆ ಈ ವರ್ಷ ಬಿಸಿಲಿದೆ. ಮೊದಲೆಲ್ಲ ನಾವು ನಾನು ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗ ಬೆಂಗಳೂರಿಗೆ ಇಲ್ಲಿಗೆ ವೆಕೇಷನ್ಸ್ಗಂತ ಬರ್ತಿದ್ದೆ. ಆವಾಗ ಎಷ್ಟು ವೆದರ್ ಹೆಂಗಿರ್ತಿತ್ತು ಗೊತ್ತಾ ಬೆಂಗಳೂರಲ್ಲಿ. ಈಗಂತೂ ಎಲ್ಲ ಕಡೆ ಕಾಡನ್ನು ಕಡಿದು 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 ಮನೆಗಳು ಕಟ್ತಾ ಇರೋದ್ರಿಂದ ನಿಜವಾಗ್ಲೂ ಬೆಂಗಳೂರು ಅಂತ ಅನ್ಸೋದೇ ಇಲ್ಲ ಇವಾಗ. ನಾವೆಲ್ಲ ಊರುಗಳ ಕಡೆ ಇದ್ದೀವಿ ಅಂತ ಫೀಲ್ ಆಗುತ್ತೆ ಅಲ್ವಾ. ಮೊದಲು ಅವ ಆವಾಗ ನೈನ್ಟೀನ್ ನೈಂಟಿ ಏಯ್ಟ್ ನೈಂಟಿ ನೈನಲ್ಲಿ ಇದ್ದ ಹಾಗೆ ಇವಾಗ ಇಲ್ಲವೇ ಇಲ್ಲ ಬೆಂಗಳೂರು. ಸೊ ಇನ್ನು ಚಟ್ನಿ ಮಾಡೋದಕ್ಕೆ ನಾನು ಇಲ್ಲಿ ಕಡಲೆಕಾಯಿ ಬೀಜ ಎಲ್ಲ ಸಿಪ್ಪೆ ತಕ್ಕೊತಾ ಇದ್ದೀನಿ. ಕಡಲೆಕಾಯಿ ಕಡಲೆಕಾಯಿ ಬೀಜ ನೋಡಿದ ತಕ್ಷಣ ಒಂದೆರಡು ಬಾಯಿಗೆ ಹಾಕ್ಕೊಬೇಕು ಅನಿಸ್ತಾ ಇರುತ್ತೆ ಅಲ್ವಾ. ಸೊ ಒಂದು ನಾನಂತೂ ಯಾವಾಗಲೂ ಹುರಿದಾಗೆಲ್ಲ ಒಂದೆರಡೆರಡು ಬಾಯಿಗೆ ಹಾಕ್ಕೊಂಡು ತಿಂದೆ ಆಮೇಲೆ ಚಟ್ನಿನ ಮಾಡೋದು. ಇಲ್ಲಿ ಹಾಗೆ ಈರುಳ್ಳಿ ಪಲ್ಯ ಕೂಡ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಮಧ್ಯಾಹ್ನ ವೀಡಿಯೋ ಏನೂ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನನಗೆ ಶುಕ್ರವಾರ. ಸೊ ಏನೋ ಒಂದು ಅಡ್ಜಸ್ಟ್ ಮಾಡು, ಚಟ್ನಿ ಇತ್ತಲ್ವ, ಪಲ್ಯ ಇತ್ತಲ್ವ, ಏನೋ ಒಂದು ಅಡ್ಜಸ್ಟ್ ಮಾಡು, ಹೊಟ್ಟೆನೇ ಹಶ್ವಾಗಲ್ಲ ಅಂತ ಹೇಳಿದ್ರು ಹಸ್ಬೆಂಡ್. ಮಧ್ಯಾಹ್ನ ಟೈಮು ಹೊಟ್ಟೆನೇ ಹಶ್ವಾಗಲ್ಲ, ಇನ್ನು ದೋಸೆ ಎಲ್ಲ ತಿಂದಿರ್ತೀವಿ, ಬರೀ ನೀರು ಬಾಯಾರಿಕೆ ಅದು ಇದು ಇರುತ್ತಲ್ವ, ಅದಕ್ಕೆ ಮೊಸರು ಒಗ್ಗರಣೆ ಹಾಕ್ಬಿಟ್ಟು ಒಂದು ರೈಸ್ ಮಾಡಿದೆ ಅಷ್ಟೇ. ಊಟ ಮಾಡಿ ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿದೆ ನಾನು. ನಾನು ದೇವ್ರ ಸಾಮಾನು ಬೆಳ್ಕೊಳ್ಳೋಣ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಅಂತ ಅಂದ್ಕೊಂಡಿದ್ನಲ್ಲ, ಅದು ಶುಕ್ರವಾರ ಅಂತ ಗೊತ್ತೇ ಇಲ್ಲ ನಾನು. ಆಮೇಲೆ ಟೀ ಮಾಡಿಕೊಂಡು ಕುಡಿದ್ಬಿಟ್ಟು ಕಸ ಎಲ್ಲ ಗುಡಿಸಿ ಆಮೇಲೆ ಕೇಳ್ತಾ ಇದ್ದೀನಿ ನನ್ನ ಹಸ್ಬೆಂಡ್ಗೆ, ನಾಳೆ ಶುಕ್ರವಾರ ಅಲ್ವಾ ದೇವಸ್ಥಾನಕ್ಕೆ ಹೋಗೋದಾ ಅಂತ ಅಂದ್ಬಿಟ್ಟು. ಇವತ್ತೇ ಶುಕ್ರವಾರ ಅಂತ ಹೇಳಿದ್ರು. ಅಯ್ಯೋ ದೇವರೇ, ಹೆಂಗಪ್ಪ ಮಾಡೋದು, ದೇವ್ರ ಸಾಮಾನು ಬೆಳಗಬೇಕಾಗಿತ್ತು, ಮತ್ತು ಸೂತ್ಕ ಬೇರೆ ಇತ್ತು ಅಲ್ವಾ, ಎಲ್ಲ ಕ್ಲೀನ್ ಮಾಡಿಕೊಂಡು ಶನಿವಾರದ ದಿನ ಮನೆ ವಾರದ ದಿನ ಆಗೋದಿಲ್ಲ ಅಲ್ಲ, ಎಂಥ ಕೆಲಸ ಮಾಡಿಕೊಂಡೆ ನಾನು ಅಂತೇಳ್ಬಿಟ್ಟು ಇದಾಯಿತು. ಈ ರೀತಿ ಆಯಿತು ಊರಿಗೆ ಹೋಗಿ ಬಂದು. ಸೊ ಅದೇ ಮಂಗಳವಾರ ಬಂದಿದ್ದರಿಂದ ನನಗೆ ಎಲ್ಲ ಎಡವಟ್ಟಾಯಿತು. ಮತ್ತು ಡೇಟು ಮತ್ತು ಟೈ ದಿನಗಳು ಕೂಡ ನಾನು ಮರ್ತೋಗ್ಬಿಟ್ಟಿದ್ನಲ್ಲ, ಅದರಿಂದ ಎಲ್ಲ ಹಾಳಾಯಿತು ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಇವಾಗ ಎಲ್ಲ ಟೆರೆಸ್ ಮೇಲೆ ಎಲ್ಲ ಕಸ ಅವರು ಜಾಸ್ತಿ ಗುಡಿಸ್ತಾ ಇರ್ತಾರೆ, ಪ ಬರೀ ಅವರೇ ಮಾಡ್ತಿರ್ತಾರಲ್ವ ಅಂಥೇಳಿ ನಾನು ಕೂಡ ಆಗಾಗ ಯಾವಾಗಾದರೂ ನನಗೇನು ಕೆಲಸ ಇಲ್ಲ ಹಂಗಂದಮೇಲೆ ಶುಕ್ರವಾರ ಅಂತ ಅಂದಮೇಲೆ ಇನ್ನೇನು ಕಳಶ ತೆಗಿಯಂಗಿಲ್ಲ ತೊಳೆಯಂಗಿಲ್ಲ ಶುಕ್ರವಾರ ಅಂತ ಅಂದ್ಬಿಟ್ಟು ಬಿಡು ಹೋಗಲಿ ಅಂತ ಅಂದ್ಬಿಟ್ಟು ಟೆರೆಸ್ ಮೇಲಿಂದೆಲ್ಲ ಕಸ ಗುಡಿಸ್ಬಿಟ್ಟು ಗಿಡಗಳಿಗೆ ನೀರು ಹಾಕ್ತಾಯಿದ್ದೀನಿ ಇವಾಗ. ಸಮ್ಮರಲ್ಲಿ ನಿಮಗೆ ಒಂದು ಟಿಪ್ ಕೊಡೋದಕ್ಕೆ ಇಷ್ಟಪಡ್ತೀನಿ. ಯೂಶ್ವಲಿ ನಾವು ಫ್ರೂಟ್ ಜ್ಯೂಸ್ ಮಾಡ್ತಾ ಇರ್ತೀವಿ, ಜಾಸ್ತಿ ವಾಟರ್ ಕಂಟೆಂಟ್ ಇರೋಂಥದ್ದೇ ತಿಂತಾ ಇರ್ತೀವಿ, ಕುಡಿತಾ ಇರ್ತೀವಿ ಅಲ್ವಾ. ಸೊ ನಾನು ಇವತ್ತು ಯೂಶ್ವಲಿ ನಾವು ಪಾನಕ ಮಾಡ್ತಾ ಇರ್ತೀವಿ ಮನೇಲಿ. ಪಾನಕಕ್ಕೆ ಸಕ್ಕರೆ ಹಾಕಿ ಮಾಡ್ತೀವಿ. ಪಾ ಸಕ್ಕರೆಗಿಂತ ಬೆಲ್ಲ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸೊ ಅದರಲ್ಲಿ ಕಬ್ಬಿನಾಂಶ ಸಿಗುತ್ತೆ, ಕ್ಯಾಲ್ಶಿಯಂ ಸಿಗುತ್ತೆ, ಸೊ ದೇಹಕ್ಕೆ ತುಂಬ ಒಳ್ಳೆಯದು. ಇನ್ನು ಈಟ್ ಬಾಡಿಯವ್ರಿಗೆ ನಮಗೆ ಬೆಲ್ಲ ತಿಂದರೆ ಕೆಲವರಿಗೆ ಹೊಟ್ಟೆ ನೋವು ಬರುತ್ತೆ, ಈಟ್ ಆಗುತ್ತಲ್ವ, ಅಂಥವರು ಸಕ್ಕರೆನ ಯೂಸ್ ಮಾಡಿ. ಕೋಲ್ಡ್ ಬಾಡಿಯವರು ಬೆಲ್ಲನ ಯೂಸ್ ಮಾಡಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೆಕ್ಸ್ಟ್ ಟಿಪ್ಪು ಬಂದು ಅಸಿಡಿಟಿಗೆ. ಅಸಿಡಿಟಿ ಇದ್ದವರು ಬೆಳಗ್ಗೆ ಎದ್ದ ತಕ್ಷಣ ಒಂದೆಸಲು ಬೆಳ್ಳುಳ್ಳಿ ತಿಂತಾ ಬಂದರೆ ಅಸಿಡಿಟಿ ಕಡಿಮೆ ಆಗ್ತಾ ಬರುತ್ತೆ. ಸೊ ಎರಡು ಟಿಪ್ಸು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈಗ ಗಿಡಗಳಿಗೆಲ್ಲ ನೀರು ಹಾಕ್ತೆ, ಜಾಸ್ತಿ ಪ್ರೆಷರ್ ಇದೆ ಆ್ಯಕ್ಚುಲಿ ಇದು ನೀರು, ಆದರೆ ಪ್ರೆಷರ್ ಇಟ್ಕೊಂಡು ಗಿಡಗಳಿಗೆ ನೀರು ಹಾಕಿದ್ರೆ ಬೇಗ ಸ್ವಲ್ಪ ಹಾಕಿದ ತಕ್ಷಣ ತುಂಬ್ಕೊಳ್ತು ಅಂತ ಅನಿಸುತ್ತೆ. ಆದರೆ ಗಿಡಗಳಿಗೆ ಅಷ್ಟು ನೀರು ಸಾಕಾಗಿರಲ್ಲ. ಅದಕ್ಕೆ ನಿಧಾನಕ್ಕೆ ಪೈಪಲ್ಲಿ ನೀರನ್ನ ನಿಧಾನಕ್ಕೆ ಬಿಟ್ಕೊಂಡು ಬಿಡಬೇಕಂತೆ ನನ್ನ ಹಸ್ಬೆಂಡ್ ಹೇಳ್ತಿರ್ತಾರೆ. ಹಂಗೆ ಮಾಡಿದೆ ನಾನು. ಸೊ ನಾನು ಇಲ್ಲಿ ಫ್ಲೋರೆಲ್ಲ ಏನೂ ತೊಳೆಯೋಕೆ ಹೋಗಲಿಲ್ಲ. ಡೈಲಿ ಸುಮ್ಮನೆ ನೀರು ವೇಸ್ಟ್ ಮಾಡಿ ಯಾಕೆ ವೇಸ್ಟ್ ಮಾಡೋದು, ಇರೋ ನೀರನ್ನ ಉಳಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬರೀ ಗಿಡಕ್ಕೆ ಅಷ್ಟೇ ಹಾಕಿದೆ. ನನ್ನ ಹಸ್ಬೆಂಡ್ ಆದರೆ ಆಗಾಗ ತೊಳಿತಾ ಇರ್ತಾರೆ. ಕೆಳಗಡೆ ಕೂಡ ಟೆರೆಸ್ ತುಂಬ ಕಾದಿರುತ್ತೆ, ಕೆಳಗಡೆ ಕೂಡ ಈಟಿರುತ್ತೆ ಅಂತೇಳಿ ತೊಳಿತಾ ಇರ್ತಾರೆ. ಇನ್ನು ನೆಕ್ಸ್ಟು ಇಲ್ಲಿ ನಿಂಬೆಹಣ್ಣು ನೋಡ್ತಾ ಇರ್ಬೋದು. ಬಿಜಾಪುರದ ನಿಂಬೆಹಣ್ಣು ಅಂತಂದರೆ ಫೇಮಸ್ಸು. ಸೊ ಅದೇ ಏನೋ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ಬಿಜಾಪುರದ ನಿಂಬೆಹಣ್ಣು. ಸೊ ನಾನು ಈ ಗಿಡ ನೋಡಿದಾಗೆಲ್ಲ ಬಿಜಾಪುರ ನೆನಪಾಗುತ್ತೆ. ಆಮೇಲೆ ನಾವು ಸ್ಕೂಲ್ ಡೇಸಲ್ಲಿ ಇದ್ದಾಗ ಬಿಜಾಪುರದಲ್ಲಿ ಎರಡು ದಿನ ಸ್ಟೇ ಆಗಿದ್ವಿ. ಸೊ ಬಸ್ ಪಂಚರ್ ಆಗಿಬಿಟ್ಟು.
ಸೊ ಎರಡು ದಿನ ತುಂಬಾ ಇಷ್ಟ ಆಯಿತು ನನಗೆ ಆ್ಯಕ್ಚುಲಿ ಬಿಜಾಪುರದಲ್ಲಿ ಆ ಪ್ಲೇಸ್ ನೋಡೋದಕ್ಕೆ. ಗೋಲ್ ಗುಂಬಜ್ ಆಗಿರ್ಬೋದು, ಬೇರೆ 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 ಪ್ಲೇಸಸ್ಸು. ಸೊ ಆಮೇಲೆ ಬಸ್ ಪಂಚರ್ ಆಗಿದ್ದರಿಂದ ಯಾವುದೋ ಒಂದು ಸ್ಕೂಲಲ್ಲಿ ಸ್ಟೇ ಆಗಿದ್ವಿ ಅನ್ಸ ಅನಿಸುತ್ತೆ ನಾವು. ಆ್ಯಕ್ಚುಲಿ ಬಸ್ ಪಂಚರ್ ಆಗಿದ್ದು ಡೇ ಟೈಮು. ಸೊ ಇನ್ನೇನು ಮಾಡೋದು ಅಂತೇಳಿ ಸ್ಕೂಲಲ್ಲಿ ಸರು ಟೀಚರ್ಸ್ ಎಲ್ಲ ಮೂವಿಗಾದರೂ ಕರ್ಕೊಂಡು ಹೋಗೋಣ ಮಕ್ಕಳನ್ನ ಅಂತೇಳ್ಬಿಟ್ಟು ಬಿಜಾಪುರದಲ್ಲಿ ಪ್ರೀತಿಸೋ ತಪ್ಪ ಮೂವಿಗೆ ಕರ್ಕೊಂಡು ಹೋಗಿದ್ರು. ಆ ಮೂವಿ ಅಂತೂ ಸಖತ್ತಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ಸೊ ಹಾಗೆ ಬಿಜಾಪುರ ಜಿಲ್ಲೆ ಕೂಡ ತುಂಬಾ ಚೆನ್ನಾಗಿದೆ, ಒಳ್ಳೊಳ್ಳೆ ಪ್ಲೇಸಸ್ ಇದೆ ಅಲ್ಲಿ ನೋಡೋದಕ್ಕೆ. ಅದರಲ್ಲೂ ಗೋಲ್ ಗುಂಬಜ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಅದು ಯಾವಾಗಲೂ ಅಲ್ಲಿ ಪಂ ಪಂಚರ್ ಆಗಿದ್ದಕ್ಕೆ ಎರಡು ದಿನ ಉಳ್ಕೊಂಡಿದ್ದಕ್ಕೆ ಯಾವ ಇವತ್ತಿಗೂ ನೆನಪು ಹಾಗೇ ಇದೆ ನನಗೆ. ಸೊ ಇನ್ನು ನೆಕ್ಸ್ಟು ಇದು ಶುಕ್ರವಾರ ಎಲ್ಲ ಸ್ನಾನ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ತಲೆಗೆ ಸ್ವಲ್ಪ ಎಣ್ಣೆ ಅಪ್ಲೈ ಮಾಡಿದೆ. ಇನ್ನು ಶನಿವಾರ ಎಷ್ಟು ಡಬಲ್ ಕೆಲಸ ಇಟ್ಕೊಂಡ್ಬಿಟ್ನಲ್ಲ ಅಂತ ಅಂದ್ಕೊಂಡು ಇನ್ನು ದೇವ್ರ ಸಾಮಾನೆಲ್ಲ ಬೆಳ್ಕೋಬೇಕು, ಮನೇಲಿ ವಾರ ಮಾಡ್ಕೊಬೇಕು ಶನಿವಾರ ಅಂತ ಅಂದ್ಕೊಂಡು ಸೊ ಅಡುಗೆ ಬೇಗ ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಳ್ಳೋಣ ಅಂತೇಳ್ಬಿಟ್ಟು ಈಗ ಶುಕ್ರವಾರ ನೈಟು ಊಟಕ್ಕೆ ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟು ಕೂಡ ಇನ್ನೂ ಹಾಗೇ ಇತ್ತು. ದೋಸೆ ಹಿಟ್ಟು ಚಪಾತಿ ಉಟ್ ಹಿಟ್ಟು ಏನಾದ್ರು ಉಳೀತು ಅಂದರೆ ನಾನು ಫ್ರಿಜ್ಜಲ್ಲಿ ಇಡೋಕೆ ಹೋಗಲ್ಲ. ಸೊ ದೋಸೆ ಹಿಟ್ಟಂತೂ ಅವತ್ತಿಂದ ಅವತ್ತೇ ಖಾಲಿ ಮಾಡ್ತೀನಿ. ಫ್ರಿಜ್ಜಲ್ಲಿ ಇಟ್ಟು ನಾ ಮಾಡಿದ್ರೆ ಯಾರೂ ತಿನ್ನಲ್ಲ, ಮತ್ತು ಚಪಾತಿನೂ ಅಷ್ಟೇ ಅಷ್ಟು ಇಷ್ಟಪಡಲ್ಲ. ಅದಕ್ಕೆ ಚಪಾತಿ ಹಿಟ್ಟಂತೂ ಎಷ್ಟು ಬೇಕೋ ಅಷ್ಟೇ ಕಲಿಸ್ತೀನಿ. ದೋಸೆ ಹಿಟ್ಟು ಉಳೀತು ಅಂತಂದರೆ ಅವತ್ತೇ ಎಲ್ಲ ಖಾಲಿ ಮಾಡಿಬಿಡ್ತೀನಿ ನಾನು. ಸೊ ಇನ್ನು ದೋಸೆ ಹಿಟ್ಟು ಕೂಡ ಇತ್ತು, ಅದು ನೋಡಿಕೊಂಡು ಚಪಾತಿ ಹಿಟ್ಟು ಕಲಿಸ್ಕೊಂಡು ಇವಾಗ ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಊರಲ್ಲಿ ನಾವಿದ್ದಾಗ ತರಕಾರಿನ ತಂದಿದ್ರು ಇವರು, ಅಲ್ಲಿಂದ ತಗೊಂಬಂದಿದ್ದೆ. ಎಷ್ಟೊಂದು ತರಕಾರಿಗಳಿತ್ತು. ಸೊ ತಗೊ ತಗೊಂಬಂದಿದ್ನಲ್ಲ, ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ನನಗೆ ಬೆಂಡೆಕಾಯಿ ಪಲ್ಯ ಸ್ವಲ್ಪ ಡ್ರೈ ಆಗಿತ್ತು ಅಂತಂದರೆ ಚೆನ್ನಾಗಿ ಇಷ್ಟಪಡ್ತೀನಿ. ಆದರೆ ಇವರು ನಮ್ಮನೆಯವ್ರಿಗೆ ಸ್ವಲ್ಪ ಈ ಥರ ಗೊಜ್ಜು ರೀತಿ ಇರಬೇಕು, ಅದಕ್ಕೋಸ್ಕರ ಸೊ ಈ ಥರ ಪಲ್ಯ ಮಾಡ್ತಾಯಿದ್ದೀನಿ. ಡ್ರೈ ಆಗಿದ್ದರೆ ಚಪಾತಿಗೂ ತಿನ್ಬೋದು, ಹಾಗೆ ಅನ್ನ ಸಾಂಬಾರು ಊಟ ಮಾಡ್ತೀವಲ್ಲ ಸೈಡ್ಸ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆದರೆ ಈ ಥರ ಗೊಜ್ಜು ರೀತಿ ಇತ್ತು ಅಂತಂದರೆ ಅನ್ನಕ್ಕೆ ಕಲಿಸ್ಕೊಬೇಕು, ಇಲ್ಲಾಂದರೆ ಚಪಾತಿಗೆ ಕಲಿಸ್ಕೊ ಚಪಾತಿ ಜೊತೆ ನೆಂಚ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಎರಡೂ ಇಷ್ಟು ಚೆನ್ನಾಗಿರುತ್ತೆ. ಆದರೆ ಡ್ರೈ ಚ ಡ್ರೈ ಪಲ್ಯ ನಂಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಇದಕ್ಕೆ ಒಂದೊಂದು ಸಲ ಮೊಸರು ಕೂಡ ಹಾಕ್ತೀನಿ, ಒಂದೊಂದು ಸಲ ಹಾಕೋದಿಲ್ಲ. ಜಸ್ಟ್ ಈರುಳ್ಳಿ ಒಗ್ಗರಣೆ ಮಾಡಿಕೊಂಡು ಮತ್ತು ಟೊಮೆಟೊ ಹಾಕಿ ಟೊಮೆಟೊ ಕೆಚಪ್ ಕೂಡ ಹಾಕ್ತೀನಿ. ಚೆನ್ನಾಗಿರುತ್ತೆ ಕೆಚಪ್ ಹಾಕೋದ್ರಿಂದ. ಬರೀ ಟೊಮೆಟೊ ಹಾಕಿದರೆ ಅಷ್ಟು ಟೇಸ್ಟ್ ಇರೋಲ್ಲ, ಕೆಚಪ್ ಹಾಕಿದ್ರೆ ಹುಳಿ, ಉಪ್ಪು, ಖಾರ, ಸ್ವೀಟು ಎಲ್ಲ ಕರೆಕ್ಟಾಗಿರುತ್ತೆ. ಸೊ ಆ ಟೊಮೆಟೊ ಕೆಚಪ್ ಹಾಕಿ ಒಂದು ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಆಮೇಲೆ ಬೆಂಡೆಕಾಯಿ ಹುರಿದಿಟ್ಟಿದ್ವಲ್ಲ ಅದನ್ನು ಕೂಡ ಸೇರಿಸಿ ಗರಂ ಮಸಾಲ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಬೆಂಡೆಕಾಯಿ ಪಲ್ಯ ಯಮ್ಮಿ ಯಮ್ಮಿಯಾಗಿ ರೆಡಿ ಆಗುತ್ತೆ. ಇಲ್ಲಿ ಚಪಾತಿ ಕೂಡ ಮಾಡ್ಕೊಂಡಿದ್ದೀನಿ.
ಚಪಾತಿ ಹಿಟ್ಟು ಕಲಸುವಾಗ ನಾನು ಮೊಸರು ಜಾಸ್ತಿ ಇತ್ತಂದರೆ ಮಾತ್ರ ಹಾಕ್ತೀನಿ. ಮ ಮೊಸರೆಲ್ಲ ಮನೇಲಿಲ್ಲ ಅಂತಂದರೆ ಏನೂ ಹಾಕೋಕ್ಕೋಗಲ್ಲ, ಬರೀ ನೀರಲ್ಲಿ ಕಲಿಸ್ತೀನಿ ಅಷ್ಟೇ. ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಚಪಾತಿ ಅಂತ ಅಂದ್ಬಿಟ್ಟು. ಕೆಲವರೆಲ್ಲ ಚಪಾತಿ ಸಾಫ್ಟಾಗಿ ಬರಲಿ ಅಂತೇಳಿ ಹಾಲು ಹಾಕ್ತಾರೆ, ಮೊಸರು ಹಾಕ್ತಾರೆ, ಎಣ್ಣೆ ಹಾಕ್ ಎಣ್ಣೆ ಹಾಕ್ತಿರ್ತಾರೆ, ಏನೇನೋ ಹಾಕ್ತಿರ್ತಾರೆ. ಆದರೆ ನಾನು ಕಲಸುವಾಗ ಒಂದು ಸ್ವಲ್ಪ ಕೈಗೆ ಅಂಟ್ಕೋಬಾರ್ದು ಅಂತೇಳಿ ಎಣ್ಣೆ ಹಾಕ್ಕೊತೀನಿ ಅಷ್ಟೇ, ಬಿಟ್ಟರೆ ಇನ್ನೇನು ಹಾಕೋಕ್ಕೋಗಲ್ಲ. ಅದೇ ಮೊಸರು ಜಾಸ್ತಿ ಇತ್ತಂದರೆ ಸುಮ್ಮನೆ ವೇಸ್ಟ್ ಮಾಡೋದು ಯಾಕೆ ಅಂತೇಳಿ ಆವಾಗ ಹಿಟ್ಟು ಕಲಸುವಾಗ ಹಾಕ್ತಿರ್ತೀನಿ, ಇಲ್ಲ ಅಂತಂದರೆ ಹಾಕೋಕ್ಕೋಗಲ್ಲ ಏನೂ. ಆದ್ರೂ ಚಪಾತಿ ಸಾಫ್ಟಾಗಿ ಬರುತ್ತೆ ಮತ್ತು ಹೊಗೆ ಹೊಗೆ ಕೂಡ ಇರಲ್ಲ ಚಪಾತಿ ಮಾಡುವಾಗ ನಮ್ಮ ಮನೇಲಿ. ಮೊದಲೆಲ್ಲ ಹೊಗೆ ಬರ್ತಿತ್ತು, ಬರ್ತಾ ಇರಲಿಲ್ಲ ಅಂತ ಅಲ್ಲ. ಚಪಾತಿ ಲಟ್ಸುವಾಗ ಜಾಸ್ತಿ ಹಿಟ್ಟನ್ನ ಯೂಸ್ ಮಾಡಿದ್ರೆ ಮಾತ್ರ ಹೊಗೆ ಬರೋದು, ಹಿಟ್ಟು ಕಡಿಮೆ ಹಾಕ್ಕೊಂಡು ಲಟ್ಸಿದ್ರೆ ಹೊಗೆ ಬರೋದಿಲ್ಲ. ಆವಾಗ ಗೊತ್ತಾಯ್ತು ನನಗೆ ಹಿಟ್ಟು ಜಾಸ್ತಿ ಹಾಕ್ಕೊಳ್ಳೋದ್ರಿಂದನೇ ಈ ಥರ ಹೊಗೆ ಬರೋದು ಅಂತ ಅಂದ್ಕೊಂಡು ಇವಾಗ ಯಾವಾಗಲ ಲಟ್ಸಿದ್ರು ನಾನು ಹಿಟ್ಟನ್ನ ಜಾಸ್ತಿ ಯೂಸ್ ಮಾಡೋಲ್ಲ, ಅದಕ್ಕೋಸ್ಕರ ಹೊಗೆ ಚಪಾತಿ ಮಾಡುವಾಗ ಹೊಗೆ ಬರೋದಿಲ್ಲ. ಇದನ್ನು ಫಾಲೋ ಮಾಡಿದ್ರೆ ನಿಮಗೂ ಕೂಡ ನಿಮ್ಮ ಮನೇಲಿ ಹೊಗೆ ಅವಾಯ್ಡ್ ಆಗುತ್ತೆ. ಇನ್ನು ನೆಕ್ಸ್ಟ್ ಇದು ಶನಿವಾರದ ಬ್ಲಾಗು. ಆಲ್ಮೋಸ್ಟ್ ಒಂದು ಮೂರು ದಿನದ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ, ಮೂರು ದಿನದ ಬ್ಲಾಗ್ ಇದು. ಸೊ ಶನಿವಾರ ಎಲ್ಲ ಬೆಳಗ್ಗೆ ಏನು ಪೂಜೆ ಮಾಡೋಕ್ಕೆ ಹೋಗಲಿಲ್ಲ, ಎಲ್ಲನೂ ಒಂದೇ ಸಲ ಮಾಡೋಕ್ಕೆ ಸೆಕೆ ಇರ್ತಿತ್ತು, ಅದಕ್ಕೋಸ್ಕರ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂತೇಳಿ ಅಡುಗೆ ತಿಂಡಿ ಎಲ್ಲ ಮಾಡಿ ಅಡುಗೆ ಎಲ್ಲ ಮಾಡಿ ಸೊ ಮತ್ತು ನೆಲ ಎಲ್ಲ ಒರೆಸ್ಕೊಂಡು ಕಸ ಎಲ್ಲ ಬೆಳಗ್ಗೆನೇ ಗುಡಿಸ್ಕೊಂಬಿಡ್ತೀನಿ. ಬೆಳಗ್ಗೆ ತಿಂಡಿ ಮಾಡೋಕ್ಕೆ ಮುಂಚೆನೇ ಎಲ್ಲ ಕಸ ಗುಡಿಸಿ ತಿಂಡಿ ಮಾಡಿ ಆರಾಮಾಗಿ ತಿಂದುಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಅದಾದಮೇಲೆ ಮಧ್ಯಾಹ್ನ ಅಡುಗೆ ಮಾಡಿ, ಆಮೇಲೆ ಮನೆಯೆಲ್ಲ ಒರೆಸ್ಕೊಂಬಂದು ಆಮೇಲೆ ಸ್ನಾನ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಅದಾದಮೇಲೆ ದೇವ್ರ ಫೋಟೋ ಎಲ್ಲ ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಡು ಸೊ ಎಲ್ಲ ರೆಡಿ ಮಾಡೋಷ್ಟೊತ್ತಿಗೆ ಆರು ಮುಕ್ಕಾಲು ಆಗೋಯಿತು. ಇನ್ನು ದೀಪ ಹಚ್ಚಿ ಪೂಜೆ ಮಾಡೋಷ್ಟೊತ್ತಿಗೆ ಏಳು ಗಂಟೆ ಆಗೋಯಿತು. ಈ ಥರ ಆಗುತ್ತೆ. ಸ್ವಲ್ಪ ದೊಡ್ಡ ಮನೆ ಆಗಿರೋದ್ರಿಂದ ಮನೆಯೆಲ್ಲ ಒರೆಸ್ಕೊಂಡು ಅವತ್ತೇ ಎಲ್ಲ ದೇವ್ರ ಸಾಮಾನು ಬೆ ತೊಳ್ಕೊಂಡು ಪೂಜೆ ಮಾಡಬೇಕಂದ್ರೆ ಸ ಲೇಟ್ ಆಗೇ ಆಗುತ್ತೆ. ಪರವಾಗಿಲ್ಲ ಅಂಥೇಳಿ ಪೂಜೆ ಮಾಡ್ತಾಯಿದ್ದೆ. ಆದರೆ ಇದು ತುಳಸಿ ಕಟ್ಟೆಗೆ ಏಳು ಗಂಟೆ ಆಯಿತು ಅಂತಂದರೆ ನನಗೇನೋ ಒಂಥರ ಟೆನ್ಷನ್, ಏನಪ್ಪ ಇಷ್ಟೊತ್ತಾಯಿತು ಅಂತ ಅಂದ್ಬಿಟ್ಟು ತುಳಸಿ ಕಟ್ಟೆಗೆ ದೀಪ ಹಚ್ಚೋದನ್ನೇ ಮರ್ತೋಗ್ಬಿಟ್ಟಿದ್ದೆ. ಆಮೇಲೆ ಮತ್ತೆ ಹಚ್ಚಿದೆ. ಆಮೇಲೆ ಮಳೆ ಕೂಡ ಬರ್ತಿತ್ತು, ಸ್ವಲ್ಪ ಗಾಳಿ ಕೂಡ ಇತ್ತು, ಮಳೆ ಒಂಚೂರು ಬಂತು, ವರ್ಷದ ಮೊದಲೇ ಮಳೆ ಕೂಡ ಬಂತು. ಸೊ ಇನ್ನಿವಾಗ ದೀಪ ಎಣ್ಣೆ ಹಾಕಿಟ್ಟಿದ್ದೆ, ಆದರೆ ದೀಪ ಹಚ್ಚೋದು ಮರ್ತೋಗಿತ್ತು. ದೀಪ ಹಚ್ಚಿ ಈಗ ನಮಸ್ಕಾರ ಮಾಡಿಕೊಂಡು ಒಳಗಡೆ ಹೋಗಿ ಮತ್ತೆ ಪೂಜೆ ಎಲ್ಲ ಮುಗಿಸ್ದೆ. ಸೊ ಇದಾಗಿತ್ತು ಮೂರು ದಿನದ ಬ್ಲಾಗು.
ಹಾಗೆ ನಾನು ಊರಿಗೆ ಮತ್ತೆ ಬರ್ತಾಯಿದ್ದೀನಿ. ಅಂದರೆ ಊರಿಗೆ ಊರಿಗೆ ಅಂತ ಹೋಗ್ತಾ ಇಲ್ಲ, ಚಳ್ಳಕೆರೆ ಹತ್ರ ಒದ್ದಿಕೆರೆ ಸಿದ್ದಪ್ಪನ ಜಾತ್ರೆ ನಡೆಯುತ್ತೆ. ಅಲ್ಲಿ ನಮ್ಮ ಅಣ್ಣನ ಮಗಂದು ಹರಕೆ ಇದೆ, ಮರಿ ಏನೋ ಓಡಿಸ್ತಾ ಇದ್ದಾರಂತೆ. ಅದಕ್ಕೋಸ್ಕರ ಬುಧವಾರ ಬೆಳಗ್ಗೆ ಹೋಗಿ ಮತ್ತೆ ಈವ್ನಿಂಗ್ ನಾನು ಬೆಂಗಳೂರಿಗೆ ವಾಪಸ್ ಬಂದುಬಿಡ್ತೀನಿ. ಸೊ ನಾನೆಲ್ಲರೂ ಹೋದಾಗ, ಮಂತ್ರಾಲಯ ಹೋದಾಗಲೂ ಅಷ್ಟೇ, ನೀವು ಏನಾದರೂ ಹೇಳಿದರೆ ಮೀಟ್ ಮಾಡ್ತಾಯಿದ್ದೆ ಸಿಸ್ ನಿಮ್ಮನ್ನು ಅಂತ ಹೇಳ್ತಾಯಿದ್ರು. ಮತ್ತು ಇಲ್ಲಿ ಚನ್ನಪಟ್ಟಣಕ್ಕೆ ಹೋದಾಗೂ ಅಷ್ಟೇ, ಮು ನೀವು ವೀಡಿಯೋದಲ್ಲಿ ಏನಾದರೂ ಹೇಳಿದರೆ ಮೀಟ್ ಮಾಡ್ಬೋದಾಗಿತ್ತು ಅಂತ ಹೇಳ್ತಾ ಇರ್ತೀರಿ ಎಲ್ಲರೂ ಬಂದಾಗ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈಗ ಚಳ್ಳಕೆರೆ ಸುತ್ತಮುತ್ತ ಮತ್ತು ಅಲ್ಲೇ ಸೊ ಹಿರಿಯೂರು ಸುತ್ತಮುತ್ತ ನಮ್ಮ ವೀಡಿಯೋಸ್ ನೋಡ್ತಾ ಇರೋರು ಯಾರಾದರೂ ಇದ್ದರೆ ಬನ್ನಿ, ಮೀಟ್ ಮಾಡೋಣ. ಸೊ ಇದು ಕೆಲವರು ಮೀಟ್ ಮಾಡಬೇಕು ಅಂತ ಹೇಳ್ತಿತ್ರಲ್ಲ, ಅದಕ್ಕೋಸ್ಕರ ಹೇಳಿದೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ದರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.